ಹಾಯ್ ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ನಾವು ಸಹಿತ ಸೂಪರ್ಬಾಗಿದ್ದೀವಿ. ಸೊ ಯಾಕೆ ಈ ವಿಡಿಯೋಸನ್ನು ತೋರಿಸ್ತಾ ಇದ್ದೀನಿ, ಯೋಗ ಮಾಡ್ತಾ ಇದ್ದೀನಿ ಅಥವಾ ಯೋಗ ಕ್ಲಾಸಲ್ಲಿ ಅಟೆಂಡ್ ಆಗಿದ್ದೀನಾ? ಸೊ ಎಲ್ಲ ಪ್ರಶ್ನೆಗಳು ನಿಮ್ಮ ಹತ್ರ ಬಂದಿರ್ತಾವೆ. ಸೊ ಜಸ್ಟ್ ನೋಡ್ತಾ ಇರ್ರಿ, ನೆಕ್ಸ್ಟು ಏನು ಅಂತ ಹೇಳ್ತೇನೆ. ಸೊ ಇದ್ರ ಬಗ್ಗೆ ಸೊ ನೋಡ್ಕೋತಾ ಹೋಗ್ರಿ, ನಾನು ಕರೆಕ್ಟಾಗಿ ಯೋಗ ಮಾಡ್ತಾ ಇದ್ದೇನಾ ಅಥವಾ ಯೋಗ ಮಾಡಲಿಕ್ಕೆ ಹೋದಾಗ ಸ್ಟೆಪ್ಸನ್ನು ತಪ್ತಾ ಇದ್ದಾನ ಅಂಥೇಳಿ ನೀವು ಅಬ್ಸರ್ವ್ ಮಾಡಿರಿ. ಅಬ್ಸರ್ವ್ ಮಾಡಿದಾಗ ಕಮೆಂಟ್ಸ್ ಮೂಲಕ ಹೇಳಿರಿ ಏನೇನು ಮಿಸ್ಟೇಕ್ ಮಾಡಿದೆ ಅಂಥೇಳಿ. ಸೊ ನನಗೂ ಸಹಿತ ಪ್ರಾಪರಾಗಿ ಯೋಗ ಮಾಡಲಿಕ್ಕೆ ಬರೋದಿಲ್ಲ. ಸೊ ಲಾಸ್ಟ್ ಟೆನ್ ಇಯರ್ಸ್ ಮಾಡ್ತಾಯಿದ್ದೆ, ಬಟ್ ಇವಾಗ ನಿಲ್ಲಿಸಿದ್ದೇನೆ. ಸೊ ಯಾಕೆ ಇದ್ರ ಬಗ್ಗೆ ನಾನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನನ್ನ ಒಂದು ನೆಕ್ಸ್ಟ್ ಒಂದು ಕ್ಲಿಪ್ಪಲ್ಲಿ ನಾನು ಏನು ಹೇಳಲಿಕ್ಕೆ ಹೊರಟಿದ್ದೀನಿ ಅಂಥೇಳಿ ಕನ್ಫರ್ಮ್ ಮಾಡಿಕೊಳ್ರಿ. ಸೊ ಬನ್ನಿ ನೋಡೋಣ ಏನು ಹೇಳ್ತಾ ಇದ್ದೀನಿ ಅಂಥೇಳಿ. ಸೊ ನೀವೆಲ್ಲರೂ ಅದರ ಉಪಯೋಗವನ್ನು ತೆಗೆದುಕೊಂಡು ನೀವು ಸಹಿತ ಹೆಲ್ದಿಯಾಗಿ ಆರೋಗ್ಯವಾಗಿ ಇರ್ರಿ ಅಂತ ಹೇಳ್ತಿದ್ದೀನಿ. ಯಾಕಂದರೆ yoga is very important to health. So ಬನ್ನಿ ವಾಚ್ ಮಾಡಿ, ಪೂರ ವಿಡಿಯೋ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೂ ಸಹಿತ. ಆ ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ನೀವು ಸಹಿತ ಜಾಯ್ನ್ ಆಗಿ ಯೋಗ ಕ್ಲಾಸಿಗೆ ಅಟೆಂಡ್ ಆಗಿ. ಬನ್ನಿ ನೋಡೋಣ ಹಾಗಾದರೆ ಏನು ಹೇಳಿದ್ದೀನಿ ಯೋಗದ ಬಗ್ಗೆ ಅಂಥೇಳಿ. ನಮಸ್ತೆ ಎಲ್ರಿಗೂ, welcome to Geeta Jagat Savanur ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ಸೊ ಇವತ್ತಿನ ಒಂದು ಮೋಸ್ಟ್ ಇಂಪಾರ್ಟೆಂಟ್ ವಿಷಯ ಏನು ಅಂತ ಹೇಳಿದ್ರೆ, ಸೊ ಆಗಲೇ ಒಂದೆರಡು ಕ್ಲಿಪ್ಪನ್ನು ಹಾಕಿದ್ದೆ ನಾನು ಯೋಗ ಮಾಡಿದ್ದು. ಸೊ ನೋಡಿರಿ, ನಾನು ಮಾಡಿರ್ತಕ್ಕಂತಹ ಯೋಗ ಪ್ರಾಪರಾಗಿ ಆಯಿತೋ ಇಲ್ಲೋ ಅಂತಕ್ಕಂಥದ್ದು ನನಗೆ ಗೊತ್ತಾಗೋದಿಲ್ಲ. ಸೊ ಯಾರಿಗೆ ಗೊತ್ತಾಕೈತಿ ಅಂತ ಹೇಳಿದ್ರೆ, ಯೋಗ ಕ್ಲಾಸನ್ನು ಕಂಡಕ್ಟ್ ಮಾಡಿರ್ತಕ್ಕಂತಹ ಅವರಿಗೆ, ಮೆಂಟರಿಗೆ ಸರಿಯಾಗಿ ಪ್ರಾಪರಾಗಿ ಮಾಡ್ತಾರೋ ಇಲ್ಲೋ ಅನ್ನೋದು ಗೊತ್ತಾಗ್ತೈತಿ. ಬಟ್ ಆ ರೀತಿ ಮಾಡೋದ್ರಿಂದ ಏನಾಗ್ತೈತಿ ಅಂತ ಹೇಳಿದ್ರೆ ಹೆಲ್ತ್ ಇಶ್ಯೂಸ್ ಆಗ್ತಾವೆ. ಅಂದರೆ ಏನಾದರೂ ಸಮಸ್ಯೆಗಳನ್ನು ಮಾಡ್ಕೋತೇವೆ, ಕೈಯರು ಕಾಲರು ಏನಾದರೂ ಮಾಡ್ಕೊಂಡು ಕೂಡ್ತೀವಿ. ಸೊ ಅದಕ್ಕಾಗಿ ಸರಿಯಾದ ರೀತಿಯಲ್ಲಿ ಯೋಗ ಮಾಡೋದ್ರಿಂದ ಏನಾಕೈತಿ ಅಂದ್ರೆ ಸಾಕಷ್ಟು ಬೆನಿಫಿಟ್ಸ್ ಅದಾವೆ. ಅಂದ್ರೆ ನಮ್ಮ ಆರೋಗ್ಯವನ್ನು ನಾವೇನು ಮಾಡ್ಬೋದು, ಒಳ್ಳೆ ರೀತಿಯಿಂದ ಕಾಪಾಡ್ಕೊಳ್ಬೋದು. ಸೊ ಅದಕ್ಕಾಗಿ ನೋಡ್ರಿ, ನಮ್ಮ ಹಿರಿಯರು ಸಾಕಷ್ಟು ಯೋಗಗಳನ್ನು ಅಭ್ಯಾಸವನ್ನು ಮಾಡ್ತಾಯಿದ್ರು, ಯೋಗ ಮಾಡ್ತಾಯಿದ್ರು, ಧ್ಯಾನ ಮಾಡ್ತಾಯಿದ್ರು, ಪ್ರಾಣಾಯಾಮ ಮಾಡ್ತಾಯಿದ್ರು. ಅದಕ್ಕಾಗಿ ಅವ್ರು ಏನು ಮಾಡಿದರು, ನೂರಾರು ಕಾಲ ಬದುಕಿ ಬಾಳಿದರು. ಸೊ ಬಟ್ ನಾವೇನು ಮಾಡ್ತಾಯಿದ್ವಿ, ಬ್ಯುಸಿ ಶೆಡ್ಯೂಲಲ್ಲಿ ಬೆಳಗ್ಗೆ ಲೇಟಾಗಿ ಏಳೋದು, ನೈಟ್ ಲೇಟಾಗಿ ಮಲ್ಗೋದು, ಸೊ ಬೇಕಾಗಿರ್ತಕ್ಕಂತಹ ಜಂಕ್ ಫುಡ್ಡನ್ನು ಸಾಕಷ್ಟು ಪ್ರಮಾಣದಲ್ಲಿ ತಿನ್ನೋದು, ಹೆಲ್ದಿಯಾಗಿರ್ತಕ್ಕಂಥ ಆಹಾರವನ್ನು ತಿಂದೇ ಇರೋದು. ಸೊ ಇವೆಲ್ಲ ಕಾರಣಗಳಿಂದ ಏನಾಗ್ತೈತೆ ಅಂದ್ರೆ ಮಾನಸಿಕ ಒತ್ತಡ, ಇವೆಲ್ಲ ಕಾರಣಗಳಿಂದ ಏನಾಗ್ತೈತೆ ಅಂತ ಹೇಳಿದ್ರೆ ನಮ್ಮ ಒಂದು ಹೆಲ್ತ್ ಅಪ್ಸೆಟ್ ಆಕ್ಕೊತ ಬರ್ತಾ ಇದೆ. ಸೊ ಅದಕ್ಕಾಗಿ ಒಂದು ಏನಪ್ಪ ಅಂದ್ರೆ ಒಂದು ಸಜೆಷನ್ ಏನು ಅಂತ ಹೇಳಿದ್ರೆ, ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೊ ಈ ರೀತಿ ನಾವು ಯೋಗ ಮಾಡೋದನ್ನು ನೀಟಾಗಿ ಮಾಡಲಿ, ಪ್ರಾಪರಾಗಿ ಮಾಡ್ಕೊಳ್ಳಿ, ಹೆಲ್ತನ್ನು ಕಾಪಾಡ್ಕೊಳ್ಳಿ ಅಂಥೇಳಿ ಒಬ್ಬರು ಏನು ಮಾಡಿದ್ದಾರೆ ಅಂದರೆ ಫ್ರೀ ಆಫ್ ಕಾಸ್ಟಲ್ಲಿ ನಮ್ಗೆ ಯೋಗ ಕ್ಲಾಸನ್ನು ಹೇಳ್ಕೊಡ್ತಾ ಇದ್ದಾರೆ. ಸೊ ಇದೇ ಒಂದು ಜನವರಿ ತಿಂಗಳಲ್ಲಿ ಆರನೇ ತಾರೀಕಿಂದ ಏನಾಗ್ತೈತೆ ಅಂದ್ರೆ ಸಿಕ್ಸ್ತ್ ಜನವರಿಯಿಂದ ಕ್ಲಾಸಸ್ ಸ್ಟಾರ್ಟ್ ಆಗ್ತಾವು. ಸೊ ಕ್ಲಾಸಿಗೆ ನೀವು ಫೀಸ್ ಕೊಡೋ ಅವಶ್ಯಕತೆ ಇಲ್ಲ, ಜಸ್ಟ್ ನೀವು ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ಜಾಯ್ನ್ ಆದರೆ ಸಾಕು, ಆಟೋಮೆಟಿಕ್ಲಿ ನೀವು ಸಹಿತ ಡೈಲಿ ಕ್ಲಾಸನ್ನು ಅಟೆಂಡ್ ಮಾಡ್ಬೋದು. ಹಾಗಾದರೆ ಯೋಗ ಎವ್ರಿ ಡೇ ಬೈ ಹಾವಿಲ್ಡ್ ಅಂತಕ್ಕಂಥವ್ರು. ಸೊ ನೋಡ್ರಿ, ಇವ್ರೇನು ಮಾಡ್ತಾ ಇದ್ದಾರೆ ಅಂದ್ರೆ ಪ್ರತಿದಿನಾನು ಸಹಿತ ನಿಮಗೆ ಯೋಗ ಕ್ಲಾಸನ್ನು ಹೇಳ್ಕೊಡ್ತಾರೆ. ಸೊ ನೋಡ್ರಿ, ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಬೆಳಗ್ಗೆ ಆದರೂ ಜಾಯ್ನ್ ಆಗ್ಬೋದು, ಸಾಯಂಕಾಲ ಆದರೂ ಜಾಯ್ನ್ ಆಗ್ಬೋದು. ಬೆಳಗ್ಗೆ ಆರರಿಂದ ಏಳು ಗಂಟೆ ತನಕ, ಸಾಯಂಕಾಲ ಆರರಿಂದ ಐದು ಗಂಟೆಯಿಂದ ಎಂಟೂವರೆ ತನಕ ಏನು ಮಾಡ್ತಾರೆ ಕ್ಲಾಸನ್ನು ಹೇಳ್ಕೊಡ್ತಾರೆ. ಸೊ ಈಸಿಯೆಸ್ಟಾಗಿ ಕ್ಲಾಸನ್ನು ಹೇಳ್ಕೊಡ್ತಾ ಇದ್ದಾರೆ. ಸೊ ಅಕ್ರಾಸ್ ವರ್ಲ್ಡ್ ತುಂಬ ಇವ್ರು ಏನು ಮಾಡ್ತಿದ್ದಾರೆ, ಕ್ಲಾಸನ್ನು ನಡೆಸ್ತಾ ಇದ್ದಾರೆ. ಸೊ ಆನ್ಲೈನ್ ಆಗಿರೋದ್ರಿಂದ ಈ ಕ್ಲಾಸಿಗೆ ನೀವು ಲಿಂಕನ್ನು ಕ್ಲಿಕ್ ಮಾಡಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ನೀವೇನು ಮಾಡಬೇಕು, ಅಟೆಂಡ್ ಆಗಬೇಕಾಕೈತಿ. ಸೊ ನಾನು ಸಹಿತ ರಿಜಿಸ್ಟ್ರೇಷನ್ ಮಾಡ್ಕೊಂಡೇನಿ, ಯಾವುದೇ ಫೀಸನ್ನು ಕೊಟ್ಟಿಲ್ಲ. ಸೊ ಅದಕ್ಕಾಗಿ ನಿಮ್ಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಯಾವುದಾದ್ರೂ ಫೀಸ್ ಇತ್ತು ಅಂತ ಹೇಳಿದ್ರೆ ಪರ್ಸ್ನಲಿ ನಾನು ಯೂಸ್ ಮಾಡ್ಕೋತಾ ಇದ್ದೆ, ಬಟ್ ನಿಮಗೆ ಸಜೆಸ್ಟ್ ಮಾಡ್ತಾ ಇರಲಿಲ್ಲ. ಸೊ ಇವೆಲ್ಲ ಬೆನಿಫಿಟ್ಸು ನಿಮಗೂ ಸಹಿತ ಸಿಗಲಿ ಅಂತ ಹೇಳ್ತಾ ಇದ್ದೀನಿ. ಸೊ ನೋಡ್ರಿ, ಇವರು ಶೆಡ್ಯೂಲ್ಡು ಟೈಮಿಂಗನ್ನು ಹಾಕ್ಕೊಂಡಿದ್ದಾರೆ. ಯಾವುದು ಅಂತ ಹೇಳಿದ್ರೆ ಅದೇ ಹೇಳಿದ್ನಲ್ಲ, ಏಯ್ಟ್ ತರ್ಟಿಯಿಂದ ಈವ್ನಿಂಗು ಸಿಕ್ಸ್ ಓ ಕ್ಲಾಕಿಂದ ಏಯ್ಟ್ ತರ್ಟಿ ತನಕ, ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಂದ ಸೆವೆನ್ ತರ್ಟಿ ಒಳಗಡೆ. ಸೊ ಮಿನಿಮಮ್ ಒನ್ ಅವರ್ ಏನು ಮಾಡ್ತಾರೆ ಅವರು, ನಮ್ಗೆ ಟ್ರೈನ್ ಅಪ್ ಮಾಡ್ತಾರೆ. ಸೊ ಅವ್ರ ಮೂಲಕ ನಾವು ಯೋಗ ಕ್ಲಾಸನ್ನು ತೊಗೊಂಡ್ವಿ ಅಂತ ಹೇಳಿದ್ರೆ ನಮ್ಮ ಹೆಲ್ತನ್ನು ಸಹಿತ ನಾವು ಸುಧಾರಿಸ್ಕೋಬೋದು. ಸೊ ಇದಕ್ಕೆ ಯಾವುದೇ ಏಜ್ ಲಿಮಿಟೇಷನ್ ಇಲ್ಲ, ದೊಡ್ಡವರು ಸಹಿತ ನಾವೇನು ಮಾಡ್ಬೋದು, ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಚಿಕ್ಕ ಮಕ್ಕಳು ಸಹಿತ, ಆರು ವರ್ಷದ ಮೇಲ್ಪಟ್ಟ ಮಕ್ಕಳು ಸಹಿತ ಭಾಗವಹಿಸ್ಬೋದು. ಸೊ ಜಸ್ಟ್ ಏನು ಮಾಡಿರಿ ನೀವು ಅಂತ ಹೇಳಿದ್ರೆ ಅವರ ಒಂದು ಲಿಂಕನ್ನು ಕಳಿಸಿರ್ತೀನಿ, ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಜಾಯ್ನ್ ಆಗಿರಿ. ಸೊ ಡೈರೆಕ್ಟ್ಲಿ ನೀವು ಅವರ ಲಿಂಕನ್ನು ಕ್ಲಿಕ್ ಮಾಡಿದಾಗ ಅವರ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಆಗ್ತೈತಿ. ಸೊ ಕ್ಲಾಸಿಗೆ ಅಟೆಂಡ್ ಆಗಿ ಬೆನಿಫಿಟನ್ನು ತಗೊಳ್ರಿ. ಸೊ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೇವೆ. Health is very important to every one. So ಅದಕ್ಕಾಗಿ ಎಲ್ಲರೂ ಈ ಒಂದು ಫ್ರೀ ಚಾನಲನ್ನು ಯೂಸ್ ಮಾಡಿಕೊಂಡು ಯೋಗ ಕ್ಲಾಸಿಗೆ ಅಟೆಂಡ್ ಆಗ್ರಿ ಅಂತ ಹೇಳ್ತಾ ಮತ್ತೊಂದು ವಿಷಯದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ತೆ.